ಏಕಮೇವಾದ್ವಿತೀಯಂ.
ಸರ್, ಮುತ್ತೈದೆಯರ ಶ್ರಾದ್ದ ಮಾಡಬೇಕಾದ್ರೆ ಬ್ರಾಹ್ಮಣರ ಜೊತೆ ಊಟಕ್ಕೆ ಹೆಣ್ಮಕ್ಳನ್ನು ಅಥವಾ ಹೆಂಗಸರನ್ನು ಕೂಡಿಸ್ತಾರೆ. ಇದು ಶಾಸ್ತ್ರದಲ್ಲಿ ಹೇಳಿದ್ಯಾ ಹೇಳಿಲ್ವಾ ಅನ್ನೋದ್ರ ವಿಚಾರವಾಗಿ ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಈ ಒಂದು ಪ್ರಶ್ನೆ ಏನು ಉದ್ಭವ ಆಗಿದೆ, ಇದನ್ನು ತುಂಬ ಜನ ಕೇಳಿದ್ದಾರೆ ನನ್ನಲ್ಲಿ. ಮತ್ತು ನಾನು ಎಲ್ಲ ಕಡೆ ಶ್ರಾದ್ದಗಳನ್ನು ಮಾಡಿಸೋದಕ್ಕೋ ಅಥವಾ ಕೆಲವು ಕಡೆ ಪರಿವೀಕ್ಷಣೆಗೋ ಹೋಗಿರ್ತೀನಿ ಅಲ್ಲಿ. ಆದ್ದರಿಂದ ಅಲ್ಲೂ ಕೂಡ ನನಗೆ ಕೇಳ್ತಾರೆ ಜನ, ಏನು ಅಂದರೆ ಈ ಥರ ಹೆಂಗಸರನ್ನ ಮುತ್ತೈದೆಯರ ಶ್ರಾದ್ದದಲ್ಲಿ ಬ್ರಾಹ್ಮಣ ಭೋಜನ ಅಂತ ನಾವು ಏನು ಮಾಡಿಸ್ತೀವಿ, ಪೂರ್ವ ಪಂಕ್ತಿ ಅಂತ ಕರಿತೀವಿ ಅದನ್ನು ಟೆಕ್ನಿಕಲ್ ಆಗಿ. ಪೂರ್ವ ಪಂಕ್ತಿಯನ್ನು ಮೊದಲು ಬ್ರಾಹ್ಮಣರನ್ನ ನಿಮಂತ್ರಣ ಮಾಡಿ ಊಟ ಹಾಕಿ ಆಮೇಲೆ ಬೇರೆಯವರು ಊಟ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಬ್ರಾಹ್ಮಣ ನಿಮಂತ್ರಣದ ಜೊತೆಗೆ ಸುವಾಸಿನಿ ಶ್ರಾದ್ದ ಅಂದರೆ ಮುತ್ತೈದೆಯರು ಹೋಗಿದ್ದಾಗ ಮುತ್ತೈದೆಯರ ಶ್ರಾದ್ದವನ್ನು ಮಾಡುವ, ಅಂದರೆ ಗಂಡ ಇದ್ದು ಹೆಂಡತಿ ಹೋಗಿರೋದು ಸುವಾಸಿನಿ ಶ್ರಾದ್ದ ಅಂದರೆ ಅದೇ. ನಾನು ಸ್ವಲ್ಪ ಟೆಕ್ನಿಕಲ್ ಆಗೇ ಮಾತಾಡ್ತಾ ಇರ್ತೀನಿ, ಅದನ್ನು ನಾನು ಒಂದ್ಸತಿ ಆಡು ಭಾಷೆನಲ್ಲೂ ಹೇಳ್ತೀನಿ ನಾನು. ಈ ಮುತ್ತೈದೆಯರಿಗೆ ಶ್ರಾದ್ದ ಮಾಡಿದಾಗ ಸ್ತ್ರೀಯರನ್ನ ಯಾರಾದ್ರೂ ಮುತ್ತೈದೆಯರನ್ನ ಒಂದು ಸುವಾಸಿನಿ ಸ್ಥಾನಕ್ಕೆ ಅಂತ ಕೂಡಿಸಬಹುದಾ ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಕೂಡಿಸಬಾರ್ದು ಅಂತ. ಹೇಗೆ? ಪ್ರಮಾಣ ಇಲ್ಲೇ ಇದೆ, ಹೇಳ್ತೀನಿ ನಾನು. ಸ್ಮೃತಿ ಪ್ರಮಾಣ ಇದು. ನ ಭೋಜಯೇತ್ ಸ್ತ್ರೀಯಂ ಶ್ರಾದ್ಧೆ ಯದ್ಯಪಿ ವ್ರತಚಾರಿಣಿ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ಅದನ್ನು. ಪಾತ್ರಂ ತಸ್ಯೈ ಸಮರ್ಪ್ಯಂ ಸ್ಯಾತ್ ಇತಿ ಧರ್ಮವಿದ್ ಅಬ್ರವೀತ್. ನ ಭೋಜಯೇತ್ ಸ್ತ್ರೀಯಂ ಶ್ರಾದ್ಧೆ. ಶ್ರಾದ್ದದಲ್ಲಿ ಸ್ತ್ರೀಯರನ್ನ ಯಾವುದೇ ಕಾರಣಕ್ಕೂ ಕೂಡ ಪೂರ್ವ ಪಂಕ್ತಿನಲ್ಲಿ, ಮೊದಲನೇ ಪಂಕ್ತಿನಲ್ಲಿ ಬ್ರಾಹ್ಮಣರ ಜೊತೆ ಆಗಲಿ ಅಥವಾ ಸಪರೇಟಾಗಿ ಆಗಲಿ ಜೊತೆಗೆ ಆಗಲಿ ಹೇಗೆ ಆಗಲಿ, ಯದ್ಯಪಿ ವ್ರತಚಾರಿಣೀಂ, ಪತಿವ್ರತೆಯಾಗಿರ್ತಕ್ಕಂತಹ ಸ್ತ್ರೀನೇ ಸಿಕ್ಕಿದ್ರೂ ಕೂಡ ಕೂಡಿಸಬಾರ್ದು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಆ ಕಾಂಟೆಕ್ಸ್ಟ್ಗೆ ಅದೇ ಅರ್ಥ ಅಲ್ಲಿಗೆ. ಯದ್ಯಪಿ ವ್ರತಚಾರಿಣಿ ಅಂತ, ಯಾಕೆಂದ್ರೆ ಹಿಂದೆ ಮುಂದೆ ಎಲ್ಲ ತಗೊಂಡು ನೋಡ್ತು ಅಂದರೆ, ಯಾಕೆಂದ್ರೆ ಸಂಸ್ಕೃತದಲ್ಲಿ ಒಂದು ಪದಕ್ಕೆ ಒಂದೇ ಅರ್ಥ ಇರಲ್ಲ, ಕಾಂಟೆಕ್ಸ್ಟ್ ಮೇಲೆ ಬೇಕಾದಷ್ಟು ಅರ್ಥಗಳೂ ಇರುತ್ತೆ. ಸೊ ಇಲ್ಲಿ ನಾವು ನೋಡಿದಾಗ ಯದ್ಯಪಿ ವ್ರತಚಾರಿಣಿ ಬಹಳ ನಿಷ್ಠೆಯಿಂದ ವ್ರತ ಅನುಷ್ಠಾನಗಳನ್ನು ಮಾಡಿಕೊಂಡು ಪತಿ ಸೇವೆಯನ್ನು ಮಾಡಿಕೊಂಡು ಪತಿವ್ರತ ಸ್ತ್ರೀನೇ ಆಗಿದ್ದರೂ ಕೂಡ ಅಂತಹ ಸ್ತ್ರೀಯನ್ನೂ ಕೂಡ ನ ಭೋಜಯೇ ಶ್ರಾದ್ಧೆ, ಶ್ರಾದ್ದದಲ್ಲಿ ಅವರನ್ನು ಮೊದಲನೇ ಪಂಕ್ತಿಗೆ, ಬ್ರಾಹ್ಮಣ ಪಂಕ್ತಿಗೆ, ಪೂರ್ವ ಪಂಕ್ತಿಗೆ ಕೂಡಿಸಬಾರದು. ಪಾತ್ರಂ ತಸ್ಯೈ ಸಮರ್ಪ್ಯಂ ಸ್ಯಾತ್ ಇತಿ ಧರ್ಮವಿದ್ ಅಬ್ರವೀತ್. ಅವರಿಗೆ ಯಾವ ಒಂದು ಯೋಗ್ಯತೆ ಉಳ್ಳಂತಹ ಸ್ಥಾನವನ್ನು ಕೊಡಬೇಕು ಅಲ್ಲಿಗೆ ಕೊಡಬೇಕೇ ಹೊರತು ಬೇರೆ ಎಲ್ಲೆಲ್ಲೋ ಕೂಡಿಸ್ತೀನಿ ಅನ್ನಲಿಕ್ಕೆ ಆಗೋದಿಲ್ಲ ಅನ್ನೋದು ಒಂದು ಲೆಕ್ಕಾಚಾರ. ಇನ್ನು ಕೆಲವರು ಇದಕ್ಕೆ ಕೌಂಟ್ರ್ ಪಾರ್ಟಾಗಿ ಕೇಳ್ತಾರೆ. ಏನಂತ ಅಂದರೆ, ಬಟ್ ನಮ್ಮಲ್ಲಿ ಪದ್ಧತಿನಲ್ಲಿ ಅಥವಾ ಆಚಾರದಲ್ಲಿ ಅಥವಾ ವ್ಯವಹಾರದಲ್ಲಿ ಅಥವಾ ರೂಢಿನಲ್ಲಿ ಬಂದ್ಬಿಟ್ಟಿದೆಯಲ್ಲ ಅಂತ. ರೂಢಿನಲ್ಲಿ ನಾವು ಮಾಡಿಕೊಂಡ್ರೆ ಬರೋದೇ ಹೊರತು ಮಾಡ್ಕೊಳ್ಳಿಲ್ಲ ಅಂದ್ರೆ ಏನು ಬರೋದಿಲ್ಲ. ಇದು ಫಸ್ಟ್ ಅರ್ಥ ಮಾಡ್ಕೋಬೇಕು. ಯಾರೋ ಸುಮ್ಮನೆ ಏನೋ ಮಾಡಿರ್ತಾರೆ ಅಂದ್ಬಿಟ್ಟು ನಾವು ಅದಕ್ಕೆ ಒಂದು ತಾರ್ಕಿಕವಾದ ಅಥವಾ ನೀತಿಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನೈತಿಕವಾದ ಯಾವುದೇ ಕಾರಣಗಳು ಇಲ್ಲ ಅಂದರೆ, ಸರಿಯಾದ ಕಾರಣಗಳು ಅಂಥದನ್ನು ನಾವು ಅನುಸರಿಸ್ಕೊಂಡ್ಬಂದಿದ್ರೆ ಬಿಡ್ಬೋದು. ಅಂಥದನ್ನು ಅಕಸ್ಮಾತ್ ಬಿಟ್ಟಿದ್ರೆ ಮತ್ತೆ ಪ್ರಾರಂಭ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಹಾಗಾಗಿ ಇಲ್ಲಿ ಸ್ಮೃತಿ ಪ್ರಮಾಣ ಗ್ರಂಥ ಇದೆ. ಇಲ್ಲಿ ಹೇಳಿರ್ತಕ್ಕಂಥದ್ದು ಶಾಸ್ತ್ರದಲ್ಲಿ ನಮಗೆ ಈ ಒಂದು ಪ್ರಕರಣವನ್ನು ಓದ್ತಾ ಇರಬೇಕಾದ್ರೆ ಸಿಕ್ಕಿರ್ತಕ್ಕಂಥದ್ದು, ಮತ್ತು ಇದು ಸಿಕ್ಕಿ ನನಗಾಗಲೇ ಎರಡು ವರ್ಷದ ಮೇಲೆ ಆಯಿತು, ಕಾರಣಾಂತರಗಳಿಂದ ಮಾಡೋಕ್ಕಾಗಿರಲಿಲ್ಲ ನಾನು. ಸೊ ಹಾಗಾಗಿ ಇದು ತುಂಬ ಜನ ಕೇಳಿದ ಮೇಲೆ ಇದು ಒಂದು ಸತಿ ಮಾಡಿಬಿಡೋದು ಒಳ್ಳೇದು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸತಿ ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ಆದಷ್ಟು ಕೂಡ ಎಂತಹ ಸ್ತ್ರೀಯರೇ ಸಿಕ್ಕಿದ್ರೂ ಕೂಡ ಮುತ್ತೈದೆಯರೇ ಆಗಿದ್ದು, ಮುತ್ತೈದೆ ಶ್ರಾದ್ದನೇ ಆಗಿದ್ದು, ಪತಿವ್ರತ ಶಿರೋಮಣಿನೇ ಆಗಿರ್ತಕ್ಕಂತಹ ಸ್ತ್ರೀನೇ ಸಿಕ್ಕಿದ್ರೂ ಕೂಡ ಆ ಶಾ ಆ ಒಂದು ಸ್ಥಾನಕ್ಕೆ ಕೂಡಿಸಬಾರ್ದು ಅಂತ ಹೇಳಿದ್ಮೇಲೆ ಅಂತಹ ಪತಿವ್ರತ ಸ್ತ್ರೀಯರು ಕಲಿಯುಗದಲ್ಲಿ ವಿರಳಾತಿ ವಿರಳ ಅಂತ ಹೇಳ್ಬೋದು. ಹಾಗಾಗಿ ಅಂಥವರೇ ಸಿಕ್ಕಿದ್ರೂ ಕೂಡ ನಾವು ಕೂಡಿಸ್ಬೇಕು ಇಲ್ಲ ಅನ್ನೋದನ್ನು ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಇನ್ನು ದೇಶಾಚಾರ ಕುಲಾಚಾರ ಅಂತೆಲ್ಲ ಕೆಲವರು ಏನಂತಾರೆ ಹೇಳ್ತಕ್ಕಂಥದ್ದು ಇರ್ತಾರೆ ಕೆಲವು ಸತಿ, ಅದು ಕೂಡ ನಾವು ಮಾಡ್ಕೊಂಡ್ಬಂದಿದ್ದೆ ಅಂತ ಈಗಾಗಲೇ ಹೇಳಿದ್ದೀನಿ. ಅದರಿಂದ ಶಾಸ್ತ್ರ ಹೇಳಿರ್ತಕ್ಕಂಥದ್ದನ್ನು ನಾವು ಫಾಲೋ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ನನ್ನ ಒಂದು ಅಭಿಪ್ರಾಯ. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಅಂತ ಕಾರ್ಯಕಾರ್ಯ ವ್ಯವಸ್ಥಿತವು ಅಂತ ಕೃಷ್ಣ ಹೇಗೆ ಹೇಳಿದಾನೆ ಹಾಗೆ ನಾವು ಶಾಸ್ತ್ರವನ್ನು ಪ್ರಮಾಣವಾಗಿ ಇಟ್ಕೊಂಡು, ಯಾಕಂದರೆ ಶಾಸ್ತ್ರಗಳನ್ನೆಲ್ಲ ಸಾಮಾನ್ಯವಾಗಿ ಎಲ್ಲವನ್ನೂ ಕೂಡ ಋಷಿಮುನಿಗಳು ತಮ್ಮ ತಪಶಕ್ತಿಯಿಂದ ಯೋಚನೆ ಮಾಡಿ ಬರೆದಿರ್ತಾರೆ. ಎಲ್ಲೋ ವೆರಿ ಮೈನ್ಯೂಟ್ ಮಿಸ್ಟೇಕ್ಗಳು ಆಗಿರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅದನ್ನು ಇವತ್ತಿನ ಲೈಫ್ ಸ್ಟೈಲಿಗೆ ತಕ್ಕಂತೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಧರ್ಮಶಾಸ್ತ್ರನೇ ನಮಗೆ ಪರ್ಮಿಷನ್ ಕೂಡ ಕೊಟ್ಟಿದೆ. ಅದಕ್ಕೋಸ್ಕರನೇ ಕಾಲಕಾಲಕ್ಕೆ ಯಾವಾಗಲೂ ಕೂಡ ಅಷ್ಟೇ, ಅದು ಧರ್ಮಶಾಸ್ತ್ರ ಆಗಲಿ ಸಂವಿಧಾನನೇ ಆಗಲಿ ಇದೆಲ್ಲಾನು ಕೂಡ ಅಪ್ಡೇಟು ಆಗಬೇಕು, ಅಪ್ಗ್ರೇಡು ಆಗಬೇಕು. ಅಪ್ಪ ಹಾಕಿದ ಆಲದ ಮರ ಅಂತ ಕೂತ್ಕೊಂಡು ಅಲ್ಲೇ ಇರೋದಿಲ್ಲ. ಹಂಗೆ ಕೂತಿದ್ರೆ ಇವತ್ತೆಲ್ಲ ಸಿಟಿನಲ್ಲಿ, ಬೆಂಗಳೂರು ಸಿಟಿನಲ್ಲಿ ಇಷ್ಟೊಂದು ಜನ ಇರ್ತಾನೆ ಇರಲಿಲ್ಲ, ಹಳ್ಳಿನಲ್ಲೇ ಜನ ಇರೋದು. ಹಾಗಾಗಿ ಏನಾಗುತ್ತೆ ಅಂದರೆ ಕಾಲ ಕಾಲಕ್ಕೆ ತಕ್ಕಂತೆ ನೀವು ಹೇಗೆ ಅಪ್ಗ್ರೇಡ್ ಆಗ್ತೀರಾ, ಶಾಸ್ತ್ರಗಳನ್ನು ಕೂಡ ಕೆಲವು ಶಾಸ್ತ್ರಗಳನ್ನು ಕೂಡ ಅಪ್ಗ್ರೇಡ್ ಮಾಡ್ಕೊಳ್ಳೇಬೇಕಾಗತ್ತೆ, ಅಪ್ಡೇಟ್ ಮಾಡ್ಕೊಳ್ಳೇಬೇಕಾಗತ್ತೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಚಾರವನ್ನು ನಿಮಗೆ ತಿಳಿಸ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಇದ್ರ ಬಗ್ಗೆ ಏನಾದ್ರು ನಿಮಗೆ ಸಂಶಯ ಪ್ರಶ್ನೆಗಳೇನಾದ್ರು ಇತ್ತು ಅಂದರೆ ನೇರವಾಗಿ ನೀವು ನಮ್ಮನ್ನು ಭೇಟಿಯಾಗ್ಬೋದು, ಅಥವಾ ನಮ್ಮ ನಂಬರ್ ಏನು ಕಾ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ ಅದಕ್ಕೆ ನೀವು ಮೆಸೇಜ್ ಮಾಡ್ಬೋದು. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.